ಎಲ್ಲರಿಗೂ ನಮಸ್ಕಾರ. ಹುಡುಕುವುದು ನಿಲ್ಲಿಸಿ, ನಿಮ್ಮ ನಂಬಿಕಸ್ತ ಕಟ್ಟಡಗಾರ ಇಲ್ಲಿ ಇದ್ದಾರೆ. ಸರಿಯಾದ ಕಟ್ಟಡಗಾರನಿಗಾಗಿ ತಲೆಕೆಡಿಸಿಕೊಂಡಿದ್ದೀರಾ? ವಿಳಂಬ, ಲುಪ್ತ ವೆಚ್ಚಗಳು ಮತ್ತು ಕೆಟ್ಟ ಗುಣಮಟ್ಟದ ಕೆಲಸದಿಂದ ಹೆದರುತ್ತಿದ್ದೀರಾ? ಇನ್ನು ಮುಂದೆ ಬೇಡ, ಏಕೆಂದರೆ ಜೆ ಸಿ ಜಿ ಇ ಸಿ ಇಲ್ಲಿದ್ದಾರೆ. ನಿಮ್ಮ ಕನಸಿನ ಮನೆಗೆ ನಂಬಿಕೆಯ ಸಹಯೋಗಿ. ಏಕೆ ನಾವು ಉತ್ತಮ ಆಯ್ಕೆ ಎಂಬುದನ್ನು ನಾನು ತೋರಿಸುತ್ತೇನೆ. ಸರಿಯಾದ ಕಟ್ಟಡಗಾರ ಎಂದರೆ ಗುಣಮಟ್ಟ, ನಂಬಿಕೆ ಮತ್ತು ಸಮಯಕ್ಕೆ ಕೆಲಸ ಮುಗಿಸುವುದು. ಜೆ ಸಿ ಜಿ ಇ ಸಿನಲ್ಲಿ ನಾವು ನೂರಾರು ಕನಸಿನ ಮನೆಗಳನ್ನು ಕರ್ನಾಟಕದಾದ್ಯಂತ ನಿರ್ಮಿಸಿದ್ದೇವೆ. ನೂರಕ್ಕೂ ಹೆಚ್ಚು ಯಶಸ್ವಿ ಯೋಜನೆಗಳು, ನಿಪುಣವಾದ ವಾಸ್ತುಶಿಲ್ಪಿಗಳು, ಇಂಜಿನಿಯರ್ಗಳು ಮತ್ತು ಕಟ್ಟಡ ತಂಡ. ಶೇಕಡ ನೂರರಷ್ಟು ಗ್ರಾಹಕ ತೃಪ್ತಿ. ನಾವು ಹೇಳಿದ್ದು ಮಾಡುತ್ತೇವೆ. ಹೆಚ್ಚುವರಿ ವೆಚ್ಚಗಳ ಬಗ್ಗೆ ಕಳಕಳವೇ? ಜೆ ಸಿ ಜಿ ಇ ಸಿನಲ್ಲಿ ನಾವು ಶೇಕಡ ನೂರರಷ್ಟು ಪಾರದರ್ಶಕ ಬೆಲೆ ನೀಡುತ್ತೇವೆ. ನಾವು ಹೇಳಿದ್ದು ನಿಜವಾಗಿಯೂ ನೀವು ಪಾವತಿಸುವುದು. ನಿಶ್ಚಿತ ಬೆಲೆ, ಅಚ್ಚರಿಯ ಖರ್ಚುಗಳಿಲ್ಲ. ಸ್ಮಾರ್ಟ್ ಬಜೆಟ್ ಯೋಜನೆ, ಲಕ್ಷಾಂತರ ಉಳಿತಾಯ. ಪ್ರತಿಯೊಂದು ಬಜೆಟ್ಗೆ ಅನುಗುಣ ಪ್ಯಾಕೇಜುಗಳು. ನಾವು ಕೇವಲ ಮನೆ ಕಟ್ಟುವುದಲ್ಲ, ಎಲ್ಲದಕ್ಕೂ ಹೊಣೆ. ಯೋಜನೆ, ಅನುಮತಿ, ನಿರ್ಮಾಣ, ಇಂಟೀರಿಯರ್, ಫಿನಿಶಿಂಗ್ ಎಲ್ಲನೂ ಒಂದು ತಂಡದಿಂದ ನೀಡುತ್ತೇವೆ. ವಾಸ್ತು ಅನುಗುಣ ವಾಸ್ತುಶಿಲ್ಪದ ವಿನ್ಯಾಸ, ಉನ್ನತ ಮಟ್ಟದ ನಿರ್ಮಾಣ ಗುಣಮಟ್ಟ, ಮಾಡ್ಯುಲರ್ ಇಂಟೀರಿಯರ್ ಮತ್ತು ಭವ್ಯ ಫಿನಿಶ್. ಕಟ್ಟಡಗಾರರು ನಿಮ್ಮ ಯೋಜನೆ ವಿಳಂಬ ಮಾಡುವುದು ಅನ್ನೋ ಭಯವೇ? ಜೆ ಸಿ ಜಿ ಇ ಸಿನಲ್ಲಿ ನಾವು ಡೆಡ್ಲೈನ್ಗೂ ಮುಂಚೆ ಕೆಲಸ ಮುಗಿಸುವ ಭರವಸೆ ನೀಡುತ್ತೇವೆ. ನಿಖರ ಟೈಮಿಂಗ್ ಟ್ರ್ಯಾಕಿಂಗ್, ಪ್ರತಿ ಸೈಟ್ಗೂ ವಿಶೇಷ ಪ್ರಾಜೆಕ್ಟ್ ಮ್ಯಾನೇಜರ್, ವೇಗದ ಮತ್ತು ಜಾಗೃತ ಕೆಲಸದ ಶೈಲಿ. ನಿಮ್ಮ ಮನೆ ಕೇವಲ ಕಟ್ಟಡವಲ್ಲ, ಅದು ನಿಮ್ಮ ಕನಸು, ಭವಿಷ್ಯ ಮತ್ತು ಪಾರಂಪರ್ಯ. ಅದಕ್ಕಾಗಿ ನಾವು ಉತ್ತಮ ಮಾನದಂಡದ ಸಾಮಗ್ರಿಗಳನ್ನೇ ಬಳಸುತ್ತೇವೆ. ಪ್ರೀಮಿಯಂ ಸಿಮೆಂಟ್, ಉಕ್ಕು ಮತ್ತು ಫಿನಿಶಿಂಗ್ ಮೆಟೀರಿಯಲ್ಸ್, ಜಿಯೋ ಇಂಜಿನಿಯರ್ಡ್ ಬಲಿಷ್ಠ ನಿರ್ಮಾಣ, water proofing, anti crack, energy efficiency. ನೀವು ತಿಂಗಳುಗಟ್ಟಲೆ ಹುಡುಕುತ್ತಿರುವ ಕಟ್ಟಡಗಾರ ಇಲ್ಲಿದ್ದಾರೆ. ಮನೆ ಕಟ್ಟಬೇಕೆ? ಇಂಟೀರಿಯರ್ ಬೇಕಾ? ರಿನೋವೇಷನ್ ಬೇಕಾ? ಜೆ ಸಿ ಜಿ ಇ ಸಿ ನಿಮ್ಮ ನಂಬಿಕಸ್ತ ಪಾಲುದಾರ. ಗುಣಮಟ್ಟದ ಜೊತೆಗೆ ಸಮಯಕ್ಕೆ ಒತ್ತಡವಿಲ್ಲದೆ ನಾವು ನಿಮ್ಮ ಕನಸನ್ನು ನಿಜಗೊಳಿಸುತ್ತೇವೆ. ಇನ್ನೂ ಸಮಯ ಕಳೆಯಬೇಡಿ, ಈಗಲೇ ಜೆ ಸಿ ಜಿ ಇ ಸಿಯನ್ನು ಕರೆ ಮಾಡಿ. ಉಚಿತ ಸಮಾಲೋಚನೆಗಾಗಿ ಬಯೋದಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಮತ್ತು ಡಿ ಎಂ ಮಾಡಿ. ಲೈಕ್, ಶೇರ್ ಆ್ಯಂಡ್ ಫಾಲೋ ಮಾಡಿ ಮನೆ ಕಟ್ಟುವ ವಿಶೇಷ ಟಿಪ್ಸ್ಗಾಗಿ. ಧನ್ಯವಾದಗಳು.